ಹಾಯ್ ಸ್ನೇಹಿತರೆ, welcome back to my channel. ಈ ಚಾನಲ್ನ, ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಲ್ಲ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ಈಸಿಯಾಗಿ ಈ ಥರ ಥ್ರೆಡ್ ಪೈಪಿಂಗ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಜಾಸ್ತಿ ಟೈಮ್ ತೊಗೊಳ್ಳಾರ್ದ ಈ ಥರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಕ್ರಾಸಾಗಿ ಬಟ್ಟೆನ ಈ ಥರ ಕಟ್ ಮಾಡ್ಕೊತೀನಿ ನಾನು. ಅದು ಗ್ರೀನ್ ಕಲರ್ ಬ್ಲೌಸ್ ಐತಿ, ಅದು ಕಾಂಟ್ರಾಸ್ಟ್ ಸಾಡಿ ಯಾವ ಕಲರ್ ಬರ್ತೈತಲ್ಲ, ಇಲ್ಲಾಂದ್ರೆ ದಡಿ ಯಾವ ಟೈಪ್ ಬಂದಿರ್ತೈತಿ ಆ ಕಲರಾರು ಮಾಡ್ಬೋದು. ಇಲ್ಲ ಬ್ಲೌಸ್ ಯಾವ ಕಲರ್ ಇರ್ತೈತಲ್ಲ ಅದನ್ನು ಕೂಡ ಈ ಥರ ಮಾಡ್ಕೋಬೋದು. ಯಾವ್ದು ನೋಡಿದ್ರು ಥ್ರೆಡ್ ಪೈಪಿಂಗ್ ಅಂದ್ರೆ ಅದು ಬ್ಯಾರೆನ ಲುಕ್ ಬರ್ತೈತಿ. ಅದನ್ನು ಯಾವ ಥರ ಈಸಿಯಾಗಿ ನಾನು ಮಾಡ್ಕೊಳ್ಳೋದು ಅಂತ ತೋರಿಸ್ತೇನೆ. ನಾನಿಲ್ಲಿ ಈ ಥರ ಥ್ರೆಡ್ನ ತೊಗೊಂಡೀನಿ. ಇವು ಮೀಶೋದಾಗ ತರಿಸಿದ್ದೀನಿ ನಾನು. ಇಂಥವು 6 ಪೀಸ್ ಬಂದಿದ್ದು ನಂಗೆ. ಇಲ್ಲಿ ನೋಡ್ಬೋದು ನೀವು, ಈ ಥರ ಇಟ್ಕೊಂಡು ಅರ್ಬಿ ನಡಕ್ಕೆ ಥ್ರೆಡ್ನ ಈ ಥರ ಇಟ್ಕೊಂಡು ಅದನ್ನು ಫಸ್ಟ್ ಒಂದು ಹೊಲಿಗೆ ಹಾಕ್ಕೊತೀನಿ. ಎಲ್ಲನೂ ಪೂರ್ತಿಯಾಗಿ ನಾವು ಎಷ್ಟು ಜೋಡಿಸ್ಕೊಂಡಿರ್ತೀವಲ್ಲ, ಎಷ್ಟು ಅಳತೆ ಎಷ್ಟು ಬೇಕಾಗಿರ್ತೈತಲ್ಲ ನಮ್ಗೆ ಪೈಪಿಂಗಕ್ಕೆ ಎಷ್ಟು ಬೇಕಾಗಿರ್ತೈತಲ್ಲ ಅಷ್ಟು ನಾ ಇಲ್ಲಿ ಥ್ರೆಡ್ನ ಒಳಗಡೆ ಹಾಕಿ ಈ ಥರ ಹೊಲ್ಕೊಳ್ತಾ ಇದ್ದೀನಿ. ಫಸ್ಟು ಇದು ಮಷಿನದ ಪೂಟನ್ನು ಚೇಂಜ್ ಮಾಡ್ಕೋಬೋದು. ನಾನು ಚೇಂಜ್ ಮಾಡಿಲ್ಲ, ಇದು ಐತಿ ಕರೆ ನಾನು ಚೇಂಜ್ ಮಾಡಿಲ್ಲ. ಅದೇ ಇದ್ರಾಗೂ ಮಾಡ್ಕೊಳ್ಬೋದು. ನೋಡ್ಬೋದು ನೀವು ಎಷ್ಟು ನೀಟ್ ಬರತೈತೆ ಅಂತ ಹೇಳಿ. ಏನು ಮಾಡ್ಬೋದು ಅಂದ್ರೆ ಥ್ರೆಡ್ ಎಷ್ಟು ಎಲ್ಲೈತಲ್ಲ ಅದ್ರ ಬಾಜೂನನ ನಿಧಾನ ಆದರೂ ಪರವಾಗಿಲ್ಲ ಹಾಕ್ಕೋಬೋದು. ಇಲ್ಲ ಪೂಟ್ ಇದ್ದರೆ ಪೂಟ್ ಹಾಕ್ಕೊಂಡು ನಾವು ಮಾಡ್ಕೊಳ್ಬೋದು. ಇಲ್ಲಿ ತೋರ್ಸತ್ತೆ ನೋಡಿರಿ, ಈ ಥರ ಒಂದು ಫೋಲ್ಡ್ ಮಾಡಿ ಹಿಂಗೊಂದು ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊತೀನಿ. ಇದು ನಮ್ಗೆ ಆಮೇಲೆ ನಾವು ಬ್ಲೌಸಿಗೇನು ಅಟ್ಯಾಚ್ ಮಾಡ್ತೀವಲ್ಲ, ಇದನ್ನ ಪೈಪಿಂಗ್ ಮಾಡಿದ್ದೇನು ಅಟ್ಯಾಚ್ ಮಾಡ್ತೀವಲ್ವ, ಅವಾಗ ಈಸಿ ಆಗ್ತೈತಿ. ಅಲ್ಲಿ ಬ್ಲೌಸಿಗೆ ಹಚ್ಚಿದ ನಂತರ ಈ ಥರ ಮಡಚಿ ಹೊಲಿಗೆ ಹಾಕ್ಕೊಳ್ಳೋ ಬದಲು ಇವಾಗಲೇ ಹಾಕೊಂಡ್ರೆ ಈಸಿ ಆಗ್ತೈತಿ ನಮಗೆ. ಇದನ್ನು ಇಲ್ಲಿ ಪೂರ್ತಿಯಾಗಿ ಹಾಕೊಂಡ ನಂತರ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಈ ಥರ ಬರ್ತೈತಿ. ಇಲ್ಲಿ ನಾವು ಏನು ಕ್ರಾಸಾಗಿ ಬಟ್ಟೆ ಕಟ್ ಮಾಡ್ಕೊತೀವಲ್ವ, ಅದನ್ನು 1.5 ಇಂಚ್ ಕಟ್ ಮಾಡ್ಕೊಂಡ್ವಿ ಅಂದರೆ ಈ ಥರ ಫೋಲ್ಡ್ ಮಾಡಿ ಹೊಲಿಯೋಕ್ಕಂತ ಅನುಕೂಲ ಆಗ್ತೈತಿ. 1 ಇಂಚ್ ಕಟ್ ಮಾಡ್ಕೊಂಡ್ವಿ ಅಂದ್ರೆ ಅದು ಸ್ವಲ್ಪ ಆಗ್ತೈತಲ್ಲ, ಮಡ್ಚೋಕೆ ಅನುಕೂಲ ಆಗೋದಿಲ್ಲ. ಸೊ ಹಂಗಾಗಿ 1.5 ಇಂಚ್ ಮಾಡ್ಕೊಂಡೀನಿ ನಾನು. ಇಲ್ಲಿ ನೋಡ್ಬೋದು, ನಿಮ್ಗೆ ತೋರ್ಸತ್ತೀನಿ ನೋಡಿರಿ. ಇದು ಸೀದಾ ಐತಿದ. ಇದನ್ನು ಈ ಥರ ಇಟ್ಟು ಇಲ್ಲಿ ಕೆಳಗಡೆ ತೋರಿಸ್ತೀನಿ ನೋಡಿರಿ, ಮಡಚಿದ್ದು ಫೋಲ್ಡ್ ಮಾಡಿದ್ದು ಕೆಳಗಡೆ ಇಟ್ಟು ಕೆಳಗಡೆ ಬರುವಂಗೆ. ಇದು ಬ್ಲೌಸನ್ನು ಕೂಡ ಸೀದಾ ಇಟ್ಟೇನಿ. ಸೀದಾ ಇಟ್ಟು ಈ ಥರ ಸೀದಾ ಇಟ್ಟು ಅದು ನಾವು ಇಲ್ಲೇನು ಬರ್ತೈತೆ ತೋರಿಸ್ತೀನಿ ನೋಡಿ. ಈ ಥರ ಹಿಂಗೆ ಇಟ್ಟು ಅದು ಬ್ಲೌಸ್ ಪೀಸನ್ನು ಸೀದಾ ಇರಬೇಕು, ಇದನ್ನು ಕೂಡ ನೋಡ್ರಿ ಇಲ್ಲಿ ಸೀದಾನ ಇರಬೇಕಿದ. ಈ ಥರ ಇಟ್ಟ ನಾ ಈಗ ಹೊಲ್ಕೊತೀನಿ. ಈ ಥರ ಪೈಪಿಂಗ್ ಅಸ್ತರ್ ಹಚ್ಚಿನೂ ಪೈಪಿಂಗ್ ಮಾಡ್ಕೋತಾರೆ, ಅದನ್ನು ಇನ್ನೊಮ್ಮೆ ಆದರೆ ತೋರಿಸ್ತೀನಿ. ನೀವು ನೋಡಿರ್ಬೋದು ಈಗಾಗಲೇ ಬೇರೆ ಚಾನಲ್ದಲ್ಲಿ. ಇದಾದ್ರೆ ಸ್ವಲ್ಪ ಈಜಿ ಆಗ್ತೈತಿ, ಜಲ್ದಿ ಬೇಗ ಬೇಗ ಮುಗಿದು ಹೋಗ್ತೈತಿ. ಅದು ಅಸ್ತರ್ ಒಮ್ಮೆ ಕಟ್ ಮಾಡಿಕೊಂಡು ಅದಕ್ಕೆ ಜೋಡಿಸ್ಕೊಂಡು ಇದನ್ನು ಜೋಡಿಸ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಇದಾದರೆ ಈಜಿನೂ ಆಗ್ತೈತಿ, ಬೇಗನೂ ಆಗ್ತೈತಿ. ಇದನ್ನು ಪೂರ್ತಿಯಾಗಿ ಹೊಲ್ಕೊಂಡ ನಂತರ ನಾವು ಏನು ಬ್ಲೌಸ್ದ ರೌಂಡ್ ನೆಕ್ ತೆಗೆದಿರ್ತೀವಲ್ವ, ಅಲ್ಲಿ ಸ್ವಲ್ಪ ಕಟ್ ಮಾಡಬೇಕು. ಅಂದರೆ ಫೋಲ್ಡಿಂಗ್ ಹಿಂಗೆ ಹೊಳ್ಳಿಸಿ ನಾವು ಹೊಲಿಗೆ ಹಾಕ್ತೀವಲ್ಲ, ಅದು ನೀಟ್ ಕುಂದಿರ್ತೈತಿ. ಇದೆಲ್ಲ ಆದ ನಂತರ ಅಲ್ಲಿ ಸ್ವಲ್ಪ ಕಟ್ ಮಾಡ್ಕೊತೀನಿ ನಾನು ಮಾಡೀನಿ. ಇದನ್ನು ಹಿಂಗೆ ಹೊಳ್ಸ್ಕೊತೀನಿ ನೋಡಿರಿ. ಹೊಳ್ಸ್ಕೊಂಡ ನಂತರ ಅದು ಪೈಪಿಂಗ್ ರೆಡಿನ ಆಗಿಬಿಡ್ತೈತೆ ನಿಮ್ದು. ನಾವು ಹಿಂಗೆ goat ಕಟ್ತೇವಲ್ವ, ಅದಕ್ಕಿಂತಲೂ ಇದು ನೀಟ್ ಬರ್ತೈತಿ, ಬ್ಲೌಸ್ದ ಲುಕ್ಕನ್ನು ಬೇರೆ ಕಾಣಿಸ್ತೈತಿ. ಇದು ಈಸಿ ಮೆಥಡ್ಲೆ ನಾನು ತೋರ್ಸೀನಿ. ಇದಕ್ಕೆ ನಾನಿಲ್ಲಿ ಮಷಿನ್ ಹೊಲಿಗೆನ ಹಾಕ್ಕೊಳತ್ತೀನಿ. ನೀವು ಕೈ ಹೊಲಿಗೆನೂ ಹಾಕ್ಕೋಬೋದು ಇದಕ್ಕೆ. ಪೂರ್ತಿ ಅದು ಮಡ್ಚಿದ ನಂತರ ಅದನ್ನ ಹಿಡಿದ್ಬಿಟ್ಟು ಕೈ ಹೊಲಿಗೆನೂ ಹಾಕ್ಕೊಳ್ಬೋದು. ಇಲ್ಲಪ್ಪ ನಡಿತೈತಿ ಅಂದ್ರೆ ಮಷಿನ್ ಹೊಲಿಗೆನೂ ಹಾಕ್ಕೊಳ್ಬೋದು. ಯಾವುದು ಕೂಡ ನೀಟ್ ಕಾಣಿಸ್ತೈತಿ. ಕೈ ಹೊಲಿಗೆ ಹಾಕೊಂಡ್ರೆ ಇನ್ನೂ ನೀಟ್ ಕಾಣಿಸ್ತೈತಿ. ಇಲ್ಲಿ ತೋರ್ಸತ್ತೀನಿ ನೋಡ್ರಿ ನಾನು. ಲಾಸ್ಟ್ಗೆಲ್ಲ ಮುಗಿದ ನಂತರ ಪರ್ಫೆಕ್ಟಾಗಿ ಬಂದೈತಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.